RTIಯಲ್ಲಿ ಕೇಳಬೇಕು ನೋಡಿ, ಅವರು ಅಲ್ಲಿ ಮನೆಯಲ್ಲಿ ಕೂತ್ಕೊಂಡು ಅಲ್ಯೂಮಿನಿಯಂ ಪಾತ್ರೆ ಬೊಟ್ಟಿಕೊಂಡು ನಾವು ಅದು ಕೇಂದ್ರದ್ದು ಇದು ರಾಜ್ಯದ್ದು ಅಂತ ಹೇಳುವುದಲ್ಲ. ಈ ಮನುಷ್ಯ ನೋಡಿ, ಯಾರು ನಮ್ಮ ಬಗ್ಗೆ ಈ ಥರ ಆರೋಪ ಮಾಡ್ತಾನೆ, ಇವರೆಲ್ಲ ಮಾಡೋದು Illegal ಬ್ಯುಸಿನೆಸ್. ಅವರ ಪಕ್ಕದ ಮನೆಯವರು ಹೇಳಿದರು, ಸರ್ ಅಲ್ಲಿ ಅನಧಿಕೃತವಾಗಿ ಕೆಲಸಗಳಾಗ್ತದೆ, ನೀವು ಅದನ್ನು ತಡೆ. ನಾನು ಹೋಗುದು ಸೀದಾ ಕೊಡ್ತಾರೆ. ಇವರ ಸರ್ಕಾರ ಇತ್ತು 5 ವರ್ಷದಲ್ಲಿ, ಆ 1010 ಕೋಟಿ ತರ್ಬೋದಿತ್ತಲ್ಲ ಇವರಿಗೆ. ಯಾಕಂದರೆ ಭ್ರಷ್ಟಾಚಾರ ಎಲ್ಲಿತ್ತು, ಎಲ್ಲಿಗೆ ಹೋಗಿದೆ? ನಾನು ಭ್ರಷ್ಟಾಚಾರಿ ಆಗದಿದ್ದರೆ ಇನ್ನೊಬ್ಬರನ್ನು ಭ್ರಷ್ಟಾಚಾರ ಮಾಡಬಾರ್ದು ಅಂತ. ನಾವು ಈವಾಗಲೇ 2200 ಫೈಲನ್ನು ಅಕ್ರಮ ಸಕ್ರಮ 94C clear ಮಾಡಿದ್ವಿ. ಇವರು ಇಡೀ ವರ್ಷದಲ್ಲಿ ಕ್ಲಿಯರ್ ಮಾಡಿದ ಲೆಕ್ಕ, ನಾನು ಯಾರನ್ನು ಹೆಸರು ಉಲ್ಲೇಖ ಮಾಡಲಿಕ್ಕೆ ಹೋಗುದಿಲ್ಲ. 5 ವರ್ಷ ಟರ್ಮಲ್ಲಿ ಎಷ್ಟು ಅಕ್ರಮ ಸಕ್ರಮ 94C ಮಾಡಿದರು, ನಾನು 9 ತಿಂಗಳಲ್ಲಿ ಎಷ್ಟು ಅಕ್ರಮ ಸಕ್ರಮ 94C ಮಾಡಿದ್ದೀನಿ. BJP ಅವರು ಬೈದರು, ನಮ್ಮ ಪಕ್ಷದವ್ರಿಗೆ ನಾನು ಹೇಳ್ತೀನಿ, ಅನಾವಶ್ಯಕವಾಗಿ ಯಾರಿಗೆ ಬಯಲಿಗೆ ಹೋಗಬಾರ್ದು, ಯಾರು ಟೀಕೆ ಮಾಡುವಂಥ ಕೆಲಸ ಮಾಡಬಾರ್ದು. ನಳಿನ್ ಕುಮಾರ್ ಬಗ್ಗೆ ಹಾಕ್ತಾರೆ ಬೇಡ ಬೇಡ, ನಾನು ಅವ್ರಿಗೆ ಹೇಳ್ತೀನಿ, ನೀವು ಹಾಕಬೇಡಿಯಪ್ಪ. ಅನ್ಯಾಯವಾಗಿ ಒಬ್ಬನ ಮೇಲೆ ಸವಾರಿ ಮಾಡುವಂಥ ಕೆಲಸವನ್ನು ಮಾಡಬಾರ್ದು. ಆಯಿತು, ನಾನು ತಪ್ಪು ಮಾಡಿದ್ರೆ ಹೇಳಿ, ಯಾರು ಪೇಪರ್ನವ್ರು ನೀವು ಬರ್ತೀರಿ, ನಾನು ನಿಮ್ಗೆ ಏನಾದರೂ ಜೋರು ಮಾಡಿದ್ದ ನೋಡಿ. ಕೆಲಸ ಮಾಡಲಿಕ್ಕೆ ಯಾರು ಮಾಡ್ತಾರೆ ಅವರ ಸ್ಪೀಡಿಗೆ ಅವಕಾಶ ಕೊಡಿ. ನಾನು ಯಾರಿಗೂ ಅನ್ಯಾಯ ಗೊತ್ತಿದ್ದು ಅನ್ಯಾಯ ಮಾಡಲಿಕ್ಕೆ ಹೋಗುವುದಿಲ್ಲ, ಗೊತ್ತಿಲ್ಲದೆ ಏನಾದ್ರು ತಪ್ಪಿದ್ರು ನಾನು ಕ್ಷಮೆ ಕೇಳ್ತೇನೆ. ನನ್ನನ್ನು ತಿದ್ದುವಂಥ ಕೆಲಸ ನಾನು ಖಂಡಿತ, ಯಾರು ನೀವು ಫೀಡ್ಬ್ಯಾಕ್ ಕೊಡಿ, ನಾನು ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ಕೇಂದ್ರದ ಅನುದಾನಗಳು ಇಲ್ಲ ಅಂತ ಅದನ್ನೇ ನಾನು ಹೇಳಿದ್ದು. ಎಲ್ಲ ಪ್ರಾಜೆಕ್ಟ್ಗಳು ಎಲ್ಲ ವಿಧ ಅನುದಾನಗಳು ಬರ್ತದೆ, ತರುವುದು is very important. ಅದು ಆ MLAದ ಕರ್ತವ್ಯ. KMFನವರಿಗೆ ಜಾಗ ಕೊಟ್ಟಿದೆಯೋ ಇಲ್ವಾ? ನಾನು ನಿಮ್ಮ ಹತ್ರ ಪ್ರಶ್ನೆ ಮಾಡೋದು, ಕೊಟ್ಟಿದೆಯೋ ಇಲ್ವಾ? KMFನವರು 6 ವರ್ಷದಿಂದ ಮನವಿ ಕೊಡ್ತಾ ಬರ್ತಿರಲ್ಲ ಸ್ವಾಮಿ, ನಿಮ್ಗೆ ಯಾಕೆ KMFಗೆ ಒಂದು ಸೆನ್ಸ್ ಜಾಗ ಕೊಡಲಿಕ್ಕೆ ಆಗಲಿಲ್ಲ 6 ವರ್ಷದಲ್ಲಿ? ಪ್ರಶ್ನೆ ಮಾಡೋದು ನಾನು. ನಾನು ಯಾರು ಹೇಗೆ ಬೇಕಿದ್ರೆ ಟೀಕೆ ಮಾಡಲಿ, ನಂದು ಒಂದೇ ಒಂದು ಏಮ್, ನಾನು ಯಾರಿಗೂ ಬೈಯುವುದಿಲ್ಲ, ಯಾರಿಗೂ ಅನ್ಯಾಯ ಮಾಡೋದಿಲ್ಲ. ಡೆವಲಪ್ಮೆಂಟ್ ಬಗ್ಗೆ ನಾನು ಖಂಡಿತ ಬಿಡುವುದಿಲ್ಲ. ಜನ ಹೇಗೆ ಆಶೀರ್ವಾದ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಟ್ರೈನಿಂಗ್ ಸಿಸ್ಟಮ್ಗಳು ಬರಬೇಕು, ಮೆಡಿಕಲ್ ಕಾಲೇಜ್ ಆಗಬೇಕು, ನಮ್ಮ ಟೂರಿಸಮ್ ಆಗಿ ಡೆವಲಪ್ ಮಾಡಬೇಕು. ಇದು 3 ಬಂದ ನನ್ನ ಕನಸು ಪುತ್ತೂರು. ನೋಡಿ, 1474.26 ಕೋಟಿ ರೂಪಾಯಿಯ ಲೆಕ್ಕವನ್ನು ಮಾಧ್ಯಮದಲ್ಲಿ ಕೊಟ್ಟಿದ್ದೆ. ಆನಂತರ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ದೇನೆ. ಇನ್ನೂ ಬೇಕಿದ್ದರೆ ಅವರಿಗೆ ಡಿಪಾರ್ಟ್ಮೆಂಟ್ ವೈಸು ಡೀಟೇಲ್ ಕೊಡುವಂಥ ಕೆಲಸವನ್ನು ಮಾಡ್ತೇನೆ. ಈಗ 1476 ಅಲ್ಲ, 1496 ಕೋಟಿ ಆಗಿದೆ. ಈಗ ಮೊನ್ನೆ ವಿಟ್ಲ ಉಪ್ಪಿನಂಗಡಿ ಈ ಭಾಗದಲ್ಲಿ PWDಗೆ 10 ಕೋಟಿ ಬಂದಿದೆ, ಮಹಿಳಾ ಕಾಲೇಜಿಗೆ 5.5 ಕೋಟಿ ಬಂದಿದೆ. ಇದು ಹೊರತಾಗಿ ಅಂದರೆ 16.5 ಕೋಟಿ ಪುನಃ ಬಂದಿದೆ. SC STಯಿಂದ 1 ಕೋಟಿ ಬಂದಿದೆ.
ಆನಂತರ SCಯಿಂದ 50 ಲಕ್ಷ ಬಂದಿದೆ. ಅಲ್ಲಿ 15.5, ಇದು 2.5, 17.5 ಕೋಟಿ ಪುನಃ ಎಕ್ಸ್ಟ್ರಾ ಅನುದಾನಗಳು ಬಂದಿದೆ. ನಾವು ಅದನ್ನು ಸೇರಿಸಲಿಕ್ಕೆ ಲೆಕ್ಕ ಯಾರಿಗೆ ಕೊಡಬೇಕಂತ ಏನಿಲ್ಲ, ಜನಗಳಿಗೆ ಗೊತ್ತಾಗಲಿ ಪುತ್ತೂರಿನ ಅಭಿವೃದ್ಧಿ ಆಗ್ತದೆ ಅಂತ. ಅವರಿಗೆ ಲೆಕ್ಕ ಕೊಡಲಿಕ್ಕೆ ನಾವು ಏನು ಇದೆಲ್ಲ, ಅವರಿಗೆ ಬೇಕಿದ್ದರೆ ಲೆಕ್ಕ ಆನ್ಲೈನಲ್ಲಿ ತಗೊಳ್ಳುವಂಥ ಕೆಲಸಗಳನ್ನು ಮಾಡ್ಬೋದು. ಇಲ್ಲಾಂತಾದರೆ ಅವರಿಗೆ ಸೋಷಲ್ ಇದು RTIಯಲ್ಲಿ ಕೇಳಿದ್ರೆ ಸಿಗ್ತದೆ. ನಾವು ಬೇಕಿದ್ದರೆ ಕೊಡ್ತೇವೆ. ನಾವು ಯಾರಿಗೂ ಲೆಕ್ಕ ಕೊಡಲಿಕ್ಕೆ ಹೋಗುವುದಿಲ್ಲ. ನಾವು ಅಭಿವೃದ್ಧಿಯ ಪರವಾಗಿ ಕೆಲಸ ಮಾಡ್ತೇವೆ. ಜನ ಅದನ್ನು ನೋಡಿ ಸ್ವೀಕಾರ ಮಾಡ್ತಾರೆ. ನಾವು ತಪ್ಪು ಮಾಡಿದರೆ ಜನ ಹೇಳಿ, ಅಶೋಕ್ ರೈಗಳೇ ನೀವು ತಪ್ಪು ಮಾಡ್ತಾ ಇದ್ರಿ, ನಾವು ಬೇರೆ ಪಕ್ಷದವರಿಗೆ ಉತ್ತರ ಕೊಡುವಂಥದ್ದು ಅಗತ್ಯಗಳಿಲ್ಲ. ಜನ ಒಪ್ಪಿಕೊಂಡಿದ್ದಾರೆ, ಜನ ಹೇಳಲಿ ನೀವು ತಪ್ಪು ಮಾಡಿದ್ರಿ, ಇದು ತಪ್ಪು ನಿಮ್ದು ಅಂತ ಹೇಳಿದ್ರೆ ನಾವು ತಿದ್ದುಕೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ.
ಈಗ ಅದರಲ್ಲಿ 1010 ಕೋಟಿ ರೂಪಾಯಿ ಜಲಜೀವನ್ ಮಿಷನ್ ಅನುದಾನದ ಲೆಕ್ಕ ಕೊಟ್ಟಿದ್ದೀವಿ, ಅದು ಕೇಂದ್ರ ಸರ್ಕಾರದ ಅನ್ನೋದು ಆರೋಪ ಅವರದು.
ಅದನ್ನೊಮ್ಮೆ RTIಯಲ್ಲಿ ಕೇಳಬೇಕು. ನೋಡಿ, ಅವರು ಅಲ್ಲಿ ಮನೆಯಲ್ಲಿ ಕೂತ್ಕೊಂಡು ಅಲ್ಯೂಮಿನಿಯಂ ಪಾತ್ರೆ ಬೊಟ್ಟಿಕೊಂಡು ನಾವು ಅದು ಕೇಂದ್ರದ್ದು ಇದು ರಾಜ್ಯದ್ದು ಅಂತ ಹೇಳುವುದಲ್ಲ. ನಾವು ಈ ಥರ ನೀವು ಕೇಳಿದ ಪ್ರಶ್ನೆಗೆ ನಾನು ಸ್ವಲ್ಪ ತೀಕ್ಷ್ಣವಾಗಿ ಉತ್ತರ ಕೊಡಬೇಕಾಗ್ತದೆ. ಅದು ಕೇಂದ್ರದ ರಾಜ್ಯದ ಅಂತ RTIಯಲ್ಲಿ ಕೇಳಿದರೆ ಗೊತ್ತಾಗ್ತದೆ. ನೋಡಿ, ಯಾವುದೇ ಅನುದಾನಗಳು ಕೇಂದ್ರದ ಒಂದು ಪಾಲು ಇರ್ತದೆ, ರಾಜ್ಯದ ಒಂದು ಪಾಲು ಇರ್ತದೆ. ಅನುಷ್ಠಾನ ಮಾಡುವಂಥದ್ದು ರಾಜ್ಯ. ಅನುಷ್ಠಾನ ಮಾಡಲೂಬಹುದು, ಮಾಡದೂ ಇರಬಹುದು. ಈಗ ಡ್ರೈನೇಜ್ ಫೆಸಿಲಿಟಿಗೆ ನಾವು ಟ್ರೈ ಮಾಡ್ತಾ ಇದ್ದೀವಿ. 60% ರಾಜ್ಯ ಕೊಟ್ಟರೆ 40% ಕೇಂದ್ರದಿಂದ ಅದಕ್ಕೆ ಅನುದಾನ ಇದೆ. 60% ಕೊಟ್ಟು ಅದನ್ನು DPR ಮಾಡಿ ಪ್ರೊಜೆಕ್ಟ್ ರಿಪೋರ್ಟ್ ಮಾಡಿ ಅಲ್ಲಿ ಕಳಿಸಿದರೆ ಮಾತ್ರ ಅವರು 40% ಕೊಡ್ತಾರೆ, ಸೀದಾ ಕೊಡ್ತಾರೆ. ಇವರ ಸರ್ಕಾರ ಇತ್ತು 5 ವರ್ಷದಲ್ಲಿ, ಆ 1010 ಕೋಟಿ ತರ್ಬೋದಿತ್ತಲ್ಲ ಇವರಿಗೆ, ತರ್ಬೋದಿತ್ತಲ್ಲ. ಕೇಂದ್ರ ಬೇರಲ್ಲ, ರಾಜ್ಯ ಬೇರಲ್ಲ, ನಮ್ಮ ದೇಶ. ಇಲ್ಲಿಂದ ಅಲ್ಲಿಗೆ ಟ್ಯಾಕ್ಸ್ ಹೋಗ್ತದೆ, ಆ ಟ್ಯಾಕ್ಸಿನ ಒಂದು ಅಂಶವನ್ನು ಕೊಡ್ತಾರೆ. ಯಾವುದೇ ಸರ್ಕಾರ, ಅದು BJP ಇರಲಿ ಕಾಂಗ್ರೆಸ್ ಇರಲಿ, ನಾನು ರಾಜ್ಯಕ್ಕೆ ಮಾತಾಡೋದಿಲ್ಲ, ಯಾವುದೇ ಸರ್ಕಾರ ಇರಲಿ, ಆ ರಾಜ್ಯ ಸರ್ಕಾರ ಏನು ಪ್ರಪೋಸಲ್ಗಳನ್ನು ಮಾಡ್ತದೆ ಅದಕ್ಕೆ ಕೇಂದ್ರ ಸರ್ಕಾರ ಅನುದಾನ ಕೊಡಲಿಕ್ಕೆ ಅಂತ ಆಗ್ತದೆ. ಈಗ ಬೆಳೆ ವಿಮೆ ಕೊಡುವಂಥದ್ದು, ನೀವು ಹವಾಮಾನ ಆಧಾರಿತ ಬೆಳೆ ವಿಮೆ ಇರ್ಬೋದು, ಅದು ಕೇಂದ್ರ ಸರ್ಕಾರದ ಅಂತ ಹೇಳ್ತಾರೆ. ನೋಡಿ, ಅದಕ್ಕೆ ಬರೀ 214 ಕೋಟಿ ಮಾತ್ರ ಕೇಂದ್ರ ಸರ್ಕಾರದ. ಕೇಳಿ, ಸುಮ್ಮನೆ ಅದನ್ನು ವಾಟ್ಸಪ್ಪಲ್ಲಿ ಫೇಸ್ಬುಕ್ಕಲ್ಲಿ ಏನು ಗೊತ್ತಿಲ್ಲದೆ ಶೇರ್ ಮಾಡಬಾರ್ದು. ಅದಕ್ಕೆ 400 ಕೋಟಿ ರೂಪಾಯಿ ಚಿಲ್ಲರೆ ಕೊಡುವಂಥದ್ದು ರಾಜ್ಯ ಸರ್ಕಾರ, ಅದು ಇಂಪ್ಲಿಮೆಂಟ್ ಮಾಡೋದೇ ರಾಜ್ಯ ಸರ್ಕಾರ. ಯಾಕೆ ಪಕ್ಕದ ಕೇರಳದಲ್ಲಿಲ್ಲ, ಯಾಕೆ ಮಹಾರಾಷ್ಟ್ರದಲ್ಲಿ ಇಲ್ಲ, ಯಾಕೆ ಕರ್ನಾಟಕದಲ್ಲಿದೆ? ಮೊದಲು ಹಿಂದೆನೂ BJP ಸರ್ಕಾರ ಇತ್ತು, ಅವರು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಈಗ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಅವರು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಯಾವುದೇ ಯೋಜನೆಗಳನ್ನು ಇಂಪ್ಲಿಮೆಂಟ್ ಮಾಡೋದು ರಾಜ್ಯ ಸರ್ಕಾರ. ಈಗ ಡ್ಯಾಮ್ ಆಗ್ತದೆ ಫಾರ್ ಎಕ್ಸಾಂಪಲ್, ಅದಕ್ಕೂ ಕೇಂದ್ರದ ಅನುದಾನಗಳಿದೆ. ನಾವು ಮಾಡಬೇಕು. ನಾನು ಶಾಸಕನಾಗಿ ಆ ಪ್ರಾಜೆಕ್ಟನ್ನು ಮಾಡಿ, ಅದನ್ನು ಪ್ರಪೋಸಲ್ ಮಾಡಿ, ಅದಕ್ಕೆ DPR ಮಾಡಿ, ರಾಜ್ಯದ ಕ್ಯಾಬಿನೆಟ್ಟಲ್ಲಿ ಇಟ್ಟು ಅನುದಾನವನ್ನು ಸ್ಯಾಂಕ್ಷನ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ತಗೊಂಡು ಆನಂತರ ಕೇಂದ್ರಕ್ಕೆ ಕಳಿಸಿದರೆ ಕೇಂದ್ರ ಅವರ ಶೇರನ್ನು ಕೊಡ್ತಾರೆ. ಕೇಂದ್ರ ಅವರ ಶೇರನ್ನು ಕೊಡುವುದು ಏನು ಅವರ ಕೈಯಿಂದ ಕೊಡುವಂಥದ್ದಲ್ಲ, ನಾವು ಕಟ್ಟಿರುವಂಥ GSTಯಲ್ಲಿ ಟ್ಯಾಕ್ಸಲ್ಲಿ ಅಲಾಟ್ ಆಗಿರ್ತದೆ. ಅದರ ಒಂದು ಶೇರನ್ನು ಈ ಮುಖಾಂತರ ನಿಮ್ಮ ಗ್ರಾಮೀಣ ಕುಡಿಯುವ ನೀರು ಇರ್ಬೋದು, ಕರೆಂಟ್ ಇರ್ಬೋದು, ಈ ಡ್ಯಾಮ್ಗಳನ್ನು ಕಟ್ಟಿರುವಂಥದ್ದು ಇರ್ಬೋದು, ಇದಕ್ಕೆಲ್ಲ ಕೆಲವು ರಸ್ತೆಗಳಿದೆ, ಇದನ್ನೆಲ್ಲ ಕೊಡುವಂಥ. ನಾನು ಕೇಂದ್ರ ಕೊಟ್ಟಿಲ್ಲ ಅಂತ ಎಲ್ಲಿಯೂ ಹೇಳಿಲ್ಲ. ಅದು ರಾಜ್ಯ ಸರ್ಕಾರದ ಅನುದಾನ, ಕೇಂದ್ರದ ಶೇರ ಎಲ್ಲ ಇಡೀ ದೇಶದಲ್ಲೂ ಇದೆ. ಅದು ಹಾಗೆ ಕೇಂದ್ರ ಕೊಟ್ಟದಂತ ಹೇಳುವುದು ಆಗುದಿಲ್ಲ. ಇದನ್ನು ಈ ರೀತಿ ಬಿಂಬಿಸುವುದಕ್ಕೆ ಅವ್ರಿಗೆ ಗೊತ್ತಿಲ್ಲದ್ರೆ ಬಂದು ಕೇಳಲಿ, ಯಾವುದ್ರಲ್ಲೇನಿಲ್ಲ. ನಾನು ಅವರ ಹತ್ರ ಎಲ್ಲ ನಾಗರಿಕರ ಹತ್ರ ವಿನಂತಿ ಮಾಡಿಕೊಂಡು ನಾವು ಅಭಿವೃದ್ಧಿ ಪಥವಾಗಿ ಕೆಲಸ ಮಾಡಿ, ನಾನು ಯಾರಿಗೂ ಉತ್ತರ ಕೊಡ್ಲಿಕ್ಕೆ ಹೋಗುವುದಿಲ್ಲ. ನಮ್ಮದು ಒಂದು ಏಮ್, ನನಗೆ ಜನ ಆಶೀರ್ವಾದ ಮಾಡಿದರೆ ಪುತ್ತೂರಿನ ಅಭಿವೃದ್ಧಿ ಆಗಬೇಕು ನನ್ನ ಕಲ್ಪನೆ. ಅದನ್ನು ಮಾಡಿಸುವ ಮುಖಾಂತರ ಪುತ್ತೂರಿನ ಜನರ ಮನಸ್ಸನ್ನು ಗೆಲ್ಲುವ ಪ್ರಯತ್ನವನ್ನು ಮಾಡ್ತೀನಿ. ಅವರಿಗೆ ನನಗೆ ಓಟು ಕೊಟ್ಟಿದ್ದಾರೆ, ಅವರ ಋಣವನ್ನು ತೀರಿಸುವಂಥ ಕೆಲಸವನ್ನು ಮಾಡ್ತೀನಿ. ಇವರ ಥರ ನಾನು ಹೇಳಿದರೆ ಎಲ್ಲ ಹೇಳಬೇಕಾಗ್ತದೆ ಪ್ರದೀಪ್ರೆ. ಯಾಕಂದರೆ ಭ್ರಷ್ಟಾಚಾರ ಎಲ್ಲಿತ್ತು, ಎಲ್ಲಿಗೆ ಹೋಗಿದೆ? ನಾನು ಭ್ರಷ್ಟಾಚಾರಿ ಆಗದಿದ್ದರೆ ಇನ್ನೊಬ್ಬರನ್ನು ಭ್ರಷ್ಟಾಚಾರ ಮಾಡಬಾರ್ದು ಅಂತೇಳಿ. ಇವರು ನಾವು ಈವಾಗಲೇ 2200 ಫೈಲನ್ನು ಅಕ್ರಮ ಸಕ್ರಮ 94C clear ಮಾಡಿದ್ವಿ. ಇವರು ಇಡೀ ವರ್ಷದಲ್ಲಿ ಕ್ಲಿಯರ್ ಮಾಡಿದ ಲೆಕ್ಕ, ನಾನು ಯಾರನ್ನು ಹೆಸರು ಉಲ್ಲೇಖ ಮಾಡಲಿಕ್ಕೆ ಹೋಗುದಿಲ್ಲ. 5 ವರ್ಷ ಟರ್ಮಲ್ಲಿ ಎಷ್ಟು ಅಕ್ರಮ ಸಕ್ರಮ 94C ಮಾಡಿದರು, ನಾನು 9 ತಿಂಗಳಲ್ಲಿ ಎಷ್ಟು ಅಕ್ರಮ ಸಕ್ರಮ 94C ಮಾಡಿದ್ದೀನಿ. ಇನ್ನು ಕೊಡಲಿಕ್ಕೆ ಸಾಧಾರಣ 400 ಇದೆ ಕೊಡಲಿಕ್ಕೆ. ಇಲ್ಲವರೆಗೆ ಕೋಡ್ ಆಫ್ ಕಂಡಕ್ಟ್ ಬಂದರೆ ಕೊಡಲಿಲ್ಲ, ಆದ ಕೂಡಲೇ ಕೊಡ್ತೇವೆ ಹೇಳಿದ್ದು. ನಾನು ಹುಷಾರಂತ ನಾನು ಹೇಳೋದಿಲ್ಲ. ನನಗೆ ನೀವು ಆಶೀರ್ವಾದ ಮಾಡಿದ್ರಿ ನಾಗರಿಕರು, ಜನ, ಪುತ್ತೂರಿನ ಜನತೆ, ಆ ಋಣವನ್ನು ತೀರಿಸುವಂಥ ಕೆಲಸ ಪ್ರಾಮಾಣಿಕತನದಲ್ಲಿ ಮಾಡ್ತೇನೆ. ಆದರೆ ಸುಮ್ಮನೆ ಅನಾವಶ್ಯಕವಾಗಿ ಬೈಯುವಂಥ ಕೆಲಸವನ್ನು ಮಾಡಬಾರ್ದು. ನಿಮಗೆ ವಿಚಾರ ಇದ್ದರೆ ಕೇಳಿ. ಈ ಮನುಷ್ಯ ನೋಡಿ, ಯಾರು ನಮ್ಮ ಬಗ್ಗೆ ಈ ಥರ ಆರೋಪ ಮಾಡ್ತಾನೆ, ಇವರೆಲ್ಲ ಮಾಡೋದು Illegal ಬ್ಯುಸಿನೆಸ್, ಇವರೆಲ್ಲ ಮಾಡೋದು. ನಾನು ಅದಕ್ಕೆ ಅವರ ಮೇಲೆ ಸವಾರಿ ಮಾಡಲಿಕ್ಕೆ ಹೋಗುವುದಿಲ್ಲ. ಒಬ್ಬರ ಅನ್ನಕ್ಕೆ ನಾನು ಕಲ್ಲು ಹಾಕಲಿಕ್ಕೆ ಯಾವತ್ತೂ ಹೋಗುವುದಿಲ್ಲ. ಯಾರು ಪುತ್ತೂರಿನಲ್ಲಿ ಅಭಿವೃದ್ಧಿ ಆಗಲೇ ನಾನು ಸಂತೋಷ ಪಡ್ತೇನೆ, ನಾನು ಉದ್ಧಾರ ಆಗ್ತೇನೆ. ಇನ್ನೊಬ್ಬ ಉದ್ಧಾರ ಆಗಲಿ ಅಂತ ಹೇಳಿದ್ರೆ ಅವನು ಆ ಪಕ್ಷದವನು, ಅವನಿಗೆ ಅನ್ಯಾಯ ಮಾಡಬೇಕು ಖಂಡಿತ. ನನಗೊಂದು ಎಷ್ಟೋ ಜನ ಹೇಳಿದರು, ಅವರ ಪಕ್ಕದ ಮನೆಯವರು ಹೇಳಿದರು, ಸರ್ ಅಲ್ಲಿ ಅನಧಿಕೃತವಾಗಿ ಕೆಲಸಗಳಾಗ್ತದೆ, ನೀವು ಅದನ್ನು ತಡೆ. ನಾನು ಹೋಗುದಿಲ್ಲ. ನಾನು ಅವರ ಆತ್ಮೀಯರ ಹತ್ರನೇ ಫೋನ್ ಮಾಡಿ ಹೇಳಿದ್ದೀನಿ, ನೋಡಿ ನಾನು ಉಪದ್ರ ಮಾಡೋದಿಲ್ಲ, ನನ್ನ ತಂಟೆಗೆ ಬರಬೇಡಿ, ನಾನು ತಪ್ಪು ಮಾಡಿದರೆ ನನ್ನ ಹತ್ರ ಹೇಳಿ, ನನ್ನನ್ನು ತಿದ್ದುಕೊಳ್ಳುವಂಥ ಕೆಲಸವನ್ನು ನಾನು ಮಾಡ್ತೇನೆ.
ಅಶೋಕ್ ರೈಗಳು ಸಾಮಾಜಿಕ ಜಾಲತಾಣದಲ್ಲಿ ಟೀಕೆಗಳಾದರೆ ಸಹಿಸುವುದಿಲ್ವಾ ಅಂತ?
ಸಾಮಾಜಿಕ ಜಾಲತಾಣಗಳಲ್ಲಿ ಟೀಕೆಗಳಾದರೆ ಸಹಿಸುವುದಿಲ್ಲ ಅಂತಲ್ಲ, ಅವರಿಗೆ ಹಕ್ಕಿದೆ, ಅದಕ್ಕೆ ಲಿಮಿಟೇಷನ್ ಇದೆ, ಹಕ್ಕು ಇದೆ, ಲಿಮಿಟೇಷನ್ ಇದೆ. ಸಾಮಾಜಿಕ ಜಾಲತಾಣ ಅಂತ ಏನಾದರೆ ಕೆಲವರಿಗೆ ಹೇಳಿದರೆ ಅವ್ರಿಗೆ ಏನು ಗೊತ್ತಿರುವುದಿಲ್ಲ. ಯಾವನ ಒಬ್ಬನ್ನು ಬೈದು, ಅದು ಯಾವ ಪಕ್ಷದವನಾಗಲಿ, ನಾಳೆ ಅವರಿಗೂ ಬೈತಾರೆ, BJP ಬೈತಾರೆ, ನಮ್ಮ ಪಕ್ಷದವ್ರಿಗೆ ನಾನು ಹೇಳ್ತೀನಿ, ಅನಾವಶ್ಯಕವಾಗಿ ಯಾರಿಗೆ ಬೈಲಿಗೆ ಹೋಗಬಾರ್ದು, ಯಾರನ್ನು ಟೀಕೆ ಮಾಡುವಂಥ ಕೆಲಸ ಮಾಡಬಾರ್ದು. ನಳಿನ್ ಕುಮಾರ್ ಬಗ್ಗೆ ಹಾಕ್ತಾರೆ ಬೇಡ ಬೇಡ, ನಾನು ಅವ್ರಿಗೆ ಹೇಳ್ತೀನಿ, ನೀವು ಹಾಕಬೇಡಿಯಪ್ಪ, ನನಗೆ ಗೊತ್ತಿದ್ದವ್ರಿಗೆ ನಾನು ಹೇಳ್ತೀನಿ, ಯಾಕೆ ಒಬ್ಬರ ಸವಾರಿ ಮಾಡಬೇಕು?
ಇವರು ಅದರಿಂದ ಇವ್ರಿಗೇನಿಲ್ಲ, ಇವರು ಅವರ ಮೇಲೆ ಸವಾರಿ ಮಾಡಿ ಸಂತೋಷ ಪಡಬೇಕು ಯಾಕೆ? ಇದಕ್ಕೆ ಜನಗಳೇ ಇದನ್ನು ಕಡಿವಾಣ ಹಾಕುವಂಥ ಕೆಲಸ ಮಾಡಬೇಕು. ಯಾವುದು ಬೇಡದ್ದು ಬರೆದ್ರೆ ಜನ ಬೇಡ ಅಕ್ಸೆಪ್ಟ್ ಮಾಡ್ತಾರೆ. ಒಳ್ಳೆಯ ಅಭಿವೃದ್ಧಿ ಕೆಲಸ, ಒಳ್ಳೆಯ ವಿಚಾರಗಳನ್ನು ಹೇಳಿದರೆ ಅದು ಹೋಗುವುದೇ ಇಲ್ಲ. ಜನಗಳ ಬದಲಾವಣೆಗಳು ಅವಶ್ಯಕತೆ ಇದೆ, ಅದು ಸ್ವಾಭಾವಿಕ. ಜನಗಳು ಅಟ್ರಾಕ್ಷನ್ ಆಗೋದು ಸ್ವಾಭಾವಿಕ. ನಾನು ಸಹಿಸುವುದಿಲ್ಲ ಅಂತಲ್ಲ, ಅನ್ಯಾಯವಾಗಿ ಒಬ್ಬನ ಮೇಲೆ ಸವಾರಿ ಮಾಡುವಂಥ ಕೆಲಸವನ್ನು ಮಾಡಬಾರ್ದು. ಆಯಿತು, ನಾನು ತಪ್ಪು ಮಾಡಿದರೆ ಹೇಳಿ. ಯಾರು ಈ ಪೇಪರ್ನವ್ರು ನೀವು ಬರ್ದಿದ್ದು, ನಾನು ನಿಮ್ಗೆ ಏನಾದರೂ ಜೋರು ಮಾಡಿದ್ನ, ನಾನು ಯಾರಿಗಾದ್ರೂ ಹೇಳಿದ್ನ ನನ್ನ ಬಗ್ಗೆ ನೀವು ಈತ ಬರ್ದಿರ? ನಾನು ಹೇಳಿಲ್ಲ. ಸತ್ಯಾಸತ್ಯ ನಿಮಗೂ ತಿಳಿತದೆ, ಇನ್ನೊಬ್ಬರಿಗೂ ತಿಳಿತದೆ. ಆಗ ಅವ್ರಿಗೆ ಗೊತ್ತು, ಮರುದಿವಸ ಪೇಪರ್ನವರು ಬರೆದರು, ಅಲ್ಲಿ ಏನು ಗಲಾಟೆಗಳಾಗಲಿಲ್ಲ, FIR ಆಗಿದೆ. ಇದು ದೊಡ್ಡ ವಿಷಯಗಳಲ್ಲ. ಆದರೆ ಜನ ನೋಡಿ ಕೆಲಸ ಮಾಡಲಿಕ್ಕೆ ಯಾರು ಮಾಡ್ತಾರೆ ಅವರ ಸ್ಪೀಡಿಗೆ ಅವಕಾಶ ಕೊಡಿ. ನೀವು ನಿಮ್ಮ ಡಿಸಿಷನ್ಗಳು ಮಾಡಿ, ನಾವು ಆ ಪಕ್ಷದವ್ರು ಮಾಡಬಾರ್ದು, ಈ ಪಕ್ಷದವ್ರು ಮಾಡಬಾರ್ದು ಅಂತಲ್ಲ. ಒಳ್ಳೆಯ ಕೆಲಸಗಳನ್ನು ಮಾಡುವಾಗ ನಾನು ಯಾರಿಗೂ ಅನ್ಯಾಯ ಗೊತ್ತಿದ್ದು ಅನ್ಯಾಯ ಮಾಡಲಿಕ್ಕೆ ಹೋಗುವುದಿಲ್ಲ. ಗೊತ್ತಿಲ್ಲದೆ ಏನಾದ್ರು ತಪ್ಪಿದ್ರು ನಾನು ಕ್ಷಮೆ ಕೇಳ್ತೇನೆ. ನನ್ನನ್ನು ತಿದ್ದುವಂಥ ಕೆಲಸ ನಾನು ಖಂಡಿತ, ಯಾರು ನೀವು ಫೀಡ್ಬ್ಯಾಕ್ ಕೊಡಿ, ನಾನು ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ಆದರೆ ಅನಾವಶ್ಯಕವಾಗಿ ಒಬ್ಬರ ಮೇಲೆ ಈ ಥರ ಈ ಥರ ಹೇಳುವುದು, ಆ ಥರ ಹೇಳುವುದು, ನಾನು ಯಾವತ್ತೂ ಹೇಳಿಲ್ಲ ಕೇಂದ್ರದ ಅನುದಾನಗಳು ಇಲ್ಲ ಅಂತ. ಅದನ್ನೇ ನಾನು ಹೇಳಿದ್ದು, ಎಲ್ಲ ಪ್ರಾಜೆಕ್ಟ್ಗಳು ಎಲ್ಲ ವಿಧ ಅನುದಾನಗಳು ಬರ್ತದೆ, ತರುವುದು is very important. ಅದು ಆ MLAದ ಕರ್ತವ್ಯ. ಬೇರೆ ಕಡೆ ನಾನು ಉಲ್ಲೇಖ ಮಾಡುವುದಿಲ್ಲ. ನೀವು dakshinaKannada ಜಿಲ್ಲೆಯಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಸುಮಾರು ಕಡೆ ತಗೊಳ್ಳಿ. ನಾನು ಹಿಂದಿನ ಶಾಸಕರು ಕೆಲಸ ಮಾಡುವುದಿಲ್ಲ ಅಂತ ನಾನು ಅವರ ಬಗ್ಗೆ ಹೇಳಿದಿಲ್ಲ. ನಾನು ಪ್ರಯತ್ನ ಪಟ್ಟು ನಾನು ಪ್ರಾಜೆಕ್ಟ್ಗಳನ್ನು ತಂದಿದ್ದೀನಿ. ಈಗ ಉಪ್ಪಿನಂಗಡಿಯಲ್ಲಿ ನಾನು 570 ಕೋಟಿ ರೂಪಾಯಿಯ ಪ್ರಾಜೆಕ್ಟನ್ನು DPR ಮಾಡಿ ಪ್ರಪೋಸಲ್ ಮಾಡಿದ್ದೀನಿ. ಅದಕ್ಕೂ ಕೇಂದ್ರದ ಸಬ್ಸಿಡಿ ಸಿಗ್ತದೆ, 30% ಕೇಂದ್ರದ ಸಿಗ್ತದೆ, 70% ಇಲ್ಲಿಂದ. ಬಟ್ ಇಲ್ಲಿಂದ DPR ಮಾಡಲಿಕ್ಕೆ 50 ಲಕ್ಷ ರೂಪಾಯಿ ಬೇಕು, ಅದನ್ನು ಪ್ರಪೋಸಲ್ ಪುಟ್ಟಪ್ ಮಾಡಬೇಕು, ಕ್ಯಾಬಿನೆಟ್ಗೆ ಹೋಗಬೇಕು, ಅಪ್ರೂವಲ್ ಆಗಬೇಕು, ಆನಂತರ ಕೇಂದ್ರಕ್ಕೆ ಕಳಿಸ್ಕೊಡುವಂಥದ್ದು. ಇದನ್ನು ಮಾಡಿದರೆ ಮಾತ್ರ ಸಿಗ್ತದೆ, ಇಲ್ಲದ್ರೆ ಕೇಂದ್ರದಿದೆ ಅಂತ ಕೇಂದ್ರದ ಬರ್ತದೆ, ನಾವು ಮಾಡಿದರೆ ಬರ್ತದೆ. ಈ ರೀತಿ ಮಾಡುವಂಥ ಕೆಲಸಗಳನ್ನು ಮಾಡಿ ನಾವು ತರುವಂಥದ್ದು. ಅವ್ರಿಗೆ ಗೊತ್ತಿಲ್ಲ ಅಂದರೆ ನಮ್ಮ ಹತ್ರ ಕೇಳಿ, ಅವ್ರದ್ದೇನು ತಪ್ಪಲ್ಲ. ಅದು ಸುಮ್ಮನೆ ಗೊತ್ತಿಲ್ಲದೆ ಈ ಥರ ಯಾರೂ ಕೂಡ ಮಾಡುವಂಥದ್ದು ಸರಿಯಲ್ಲ.
ಜಿಲ್ಲೆಯ ಉಳಿದ ಶಾಸಕರಿಗೆ ನಿಮ್ಮಷ್ಟು ಅನುದಾನ ಬರಲಿಲ್ಲ, ಹಾಗಾಗಿ ನೀವು ತಂದಿದ್ದೀರಾ ಇಲ್ವೋ ಅನ್ನೋದು ನಮಗೆ ಸಂಶಯ ಅಂತ ಅವರ ಇನ್ನೊಂದು ಆರೋಪ.
ಅಲ್ಲ, ಅದಕ್ಕೆ ನಾವು ಕೊಟ್ಟಿದ್ದೇವಲ್ಲ. ಈಗ PWD 30 ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಈಗ ಟೆಂಡರ್ ಆಗಿದೆ ಮೊನ್ನೆ ತಾನೇ, ಇನ್ನು ಜಾಬ್ ನೋಡಲಿ, ಪುತ್ತೂರು ಉಪ್ಪಿನಂಗಡಿ ರಸ್ತೆ ಆಗ್ತದೆ. ಇನ್ನು ಕಬಕದಿಂದ ನಮ್ಮ ಇದಿದೆ, ನಮ್ಮದು ಆಲೋಚನೆ ಇದೆ, ಕಬಕದಿಂದ ವಿಟ್ಲದವರೆಗೆ 4 ಲೈನ್ ಆಗಬೇಕು ಅಂತ. ಕೇಳಿ ಕೇಳಿ ವಿವರಗಳನ್ನು ಪಡ್ಕೊಳ್ಳುವಂಥ ಕೆಲಸಗಳನ್ನು ಮಾಡಲಿ. ಯಾವುದು ಆಗಲಿಲ್ಲ ಅಂತ ಹೇಳಲಿ ಅವರು. ಆಯಿತು, ಆಗೋದಿಲ್ಲ ಅಂದರೆ ನಾವು ಒಪ್ತೇವೆ. ಯಾವುದು ಆಗಲಿಲ್ಲ, ಯಾವುದು ಬಂದಿಲ್ಲ ಅಂತ ಹೇಳಿ. ಇನ್ನು ನಿರಂತರ ಕಾಮಗಾರಿಗಳು 2 ದಿವಸ ತಿಂಗಳಲ್ಲಿ ನಡೀತಾ ಇರ್ತದೆ.
ಪುತ್ತೂರಿನ ಅಭಿವೃದ್ಧಿ ಆಗಲಿ, ಇವತ್ತಿನವರೆಗೆ ಏನು ಅಭಿವೃದ್ಧಿ ಆಯಿತು, ಈ 5 ವರ್ಷದಲ್ಲಿ ಏನು ಅಭಿವೃದ್ಧಿ ಆಗ್ತದೆ ಅಂತ ಅವರು ಲೆಕ್ಕ ಹಾಕಲಿ. ಅವರಿಗೂ ಇದು ಮಾಡೋದು ಬೇಡ, ಅವರು ವ್ಯಾಪಾರ ಮಾಡೋರು ಎಲ್ಲರಿಗೂ ಅನುಕೂಲ ಆಗ್ತದೆ. KMFನವರಿಗೆ ಜಾಗ ಕೊಟ್ಟಿದ್ದೀವಾ ಇಲ್ವಾ? ನಾನು ನಿಮ್ಮ ಹತ್ರ ಪ್ರಶ್ನೆ ಮಾಡೋದು, ಕೊಟ್ಟಿದ್ದೀವಾ ಇಲ್ವಾ? KMFನವರು 6 ವರ್ಷದಿಂದ ಮನವಿ ಕೊಡ್ತಾ ಬರ್ತಿರಲ್ಲ ಸ್ವಾಮಿ, ನಿಮ್ಗೆ ಯಾಕೆ KMFಗೆ ಒಂದು ಸೆನ್ಸ್ ಜಾಗ ಕೊಡಲಿಕ್ಕೆ ಆಗಲಿಲ್ಲ 6 ವರ್ಷದಲ್ಲಿ? ಪ್ರಶ್ನೆ ಮಾಡೋದು ನಾನು. ಈ ಹಿಂದೆ ಇದ್ದವರಿಗೆ KMF ಅವರಿಗೆ ಒಂದು ಸೆನ್ಸ್ ಜಾಗ ಕೊಡಲಿಕ್ಕೆ ಆಯ್ತಾ ಪುತ್ತೂರಲ್ಲಿ? ಆಗಲಿಲ್ಲ. ನಾವು ಬಂದು 7 ತಿಂಗಳಲ್ಲಿ 8 ತಿಂಗಳಲ್ಲಿ KMFಗೆ 15 ಎಕರೆ ಜಾಗವನ್ನು ಮಾಡಿ ಸುಮಾರು 100-150 ಕೋಟಿಗೆ ಪ್ರಥಮ ಬಾರಿ ಫಸ್ಟ್ ಸ್ಟೇಜ್ಗೆ 70 ಕೋಟಿ, ಇನ್ನೊಂದು ಸ್ಟೇಜ್ಗೆ 70 ಕೋಟಿ ಅಲ್ಲಿ ಡೆವಲಪ್ಮೆಂಟ್ ಹೋದಾಗ, ವೆದರ್ it is development ನೀವು ಕೇಳಿ, ಇದು ಡೆವಲಪ್ಮೆಂಟ್ ಅಲ್ವಾ ಹೌದಾ ಅಂತ ಹೇಳಿ. ಕೊಯಿಲದಲ್ಲಿ ಪಶುವೈದ್ಯಕೀಯ ಕಾಲೇಜಾಗಿ 5 ವರ್ಷ ಮಣ್ಣು ಹೊಡಿತಾ ಇದೆ, ಯಾರು ಮಾಡಲಿಲ್ಲ. 28 ಕೋಟಿ ಕೊಟ್ಟು ಅನುದಾನವನ್ನು ರಿಲೀಸ್ ಮಾಡಿ ನಾಡಿದ್ದು ಸೆಪ್ಟೆಂಬರ್ಗೆ ಅಕಾಡೆಮಿಕ್ ಇಯರನ್ನು ಸ್ಟಾರ್ಟ್ ಮಾಡಿ. ಈ ಹಿಂದೆ 2 ಜನ ಉಸ್ತುವಾರಿ ಮಂತ್ರಿಗಳಿದ್ದರು, ಶಾಸಕರಿದ್ದರು, ಎಲ್ಲ ಇದ್ದರು. ಯಾಕೆ ಮಾಡಿಲ್ಲ? ಮಾಡ್ಬೋದಿತ್ತಲ್ಲ, ಡೆವಲಪ್ಮೆಂಟ್ ಅಲ್ಲ, ಮಾಡ್ಬೋದಿತ್ತು. 140 ಕೋಟಿ ರೂಪಾಯಿಯನ್ನು ಅನುದಾನವನ್ನು ಬಜೆಟಲ್ಲಿ ಇರಿಸಿದ್ದೇವೆ. 140 ಕೋಟಿ ಅಂದರೆ ಸೆಕೆಂಡ್ ಇಯರ್ ಮತ್ತು ಥರ್ಡ್ ಇಯರ್ಗೆ ಅಲ್ಲಿ ಹಾಸ್ಟೆಲ್ ಈಗಲೇ ರೆಡಿ ಆಗಬೇಕು, ಬೌಂಡ್ರಿ ರೆಡಿ ಆಗಬೇಕು, ಅದಕ್ಕೆ ಎನಿಮಲ್ಸ್ ರೆಡಿ ಆಗಬೇಕು, ಅದಕ್ಕೆ ಶೆಡ್ಗಳೆಲ್ಲ ರೆಡಿ ಆಗಬೇಕು. 140 ಕೋಟಿ ರೂಪಾಯಿ ಇಟ್ಟು ಫಸ್ಟ್ ಇಯರ್ ಸೆಕೆಂಡ್ ಇಯರ್ಗೆ ಮಾಡಿದ್ವಿ, ಅಪ್ಗ್ರೇಡೇಷನ್ ಮಾಡಿದ್ವಿ. ಹಾಗಾದರೆ ಇವರಿಗೆ ಇದೆಲ್ಲ ಕಾಣೋದಿಲ್ವಾ ಅಂತ ಹೇಳಿ, ಇದು ಕೇಂದ್ರದ ಅಂತ ಹೇಳ್ತಾರೆ ಅಲ್ಲ, ಇದು ಏನು ಅಂತ ನಾನು ಪ್ರಶ್ನೆ ಕೇಳೋದು. ನಾನು ಯಾರು ಹೇಗೆ ಬೇಕಿದ್ರೆ ಟೀಕೆ ಮಾಡಲಿ, ನಂದು ಒಂದೇ ಒಂದು ಏಮ್, ನಾನು ಯಾರಿಗೂ ಬೈಯುವುದಿಲ್ಲ, ಯಾರಿಗೂ ಅನ್ಯಾಯ ಮಾಡೋದಿಲ್ಲ. ಡೆವಲಪ್ಮೆಂಟ್ ಬಗ್ಗೆ ನಾನು ಖಂಡಿತ ಬಿಡುವುದಿಲ್ಲ. ಜನ ಹೇಗೆ ಆಶೀರ್ವಾದ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ, ಜನ ಹೇಗೆ ಅದನ್ನು ತಗೊಳ್ತಾರೆ ಅಂತ ಗೊತ್ತಿಲ್ಲ. ನನಗೆ ಜನ ಆಶೀರ್ವಾದ ಮಾಡ್ತಿರೋದು ಪುತ್ತೂರಿನ ಅಭಿವೃದ್ಧಿಯಾಗಿ, ಭ್ರಷ್ಟಾಚಾರ ರಹಿತವಾಗಿ, ಈ ಪರವಾಗಿ ಖಂಡಿತ ನನ್ನ ಡ್ಯೂಟಿಯನ್ನು ಡಿಸ್ಚಾರ್ಜ್ ಮಾಡ್ತೇನೆ, ಅಭಿವೃದ್ಧಿ ಪರವಾಗಿ ಕೆಲಸ ಮಾಡ್ತೇನೆ. ಇನ್ನೊಂದು ನನ್ನ ಮೇಯ್ನ್ 2 ಇರುವಂಥದ್ದು, ಒಂದು ನಾನು ಕಂಡಂಥ 2-3 ಕನಸುಗಳಲ್ಲಿ ಆಗಿದೆ, ಇನ್ನು 2-3 ಕನಸುಗಳು ಬಾಕಿ ಇದೆ. ಒಂದು ಡ್ರೈನೇಜ್ ಸಿಸ್ಟಮ್ಗಳು ಬರಬೇಕು, ಮೆಡಿಕಲ್ ಕಾಲೇಜ್ ಆಗಬೇಕು, ನಮ್ಮ ಟೂರಿಸಮ್ ಆಗಿ ಡೆವಲಪ್ ಮಾಡಬೇಕು. ಇದು 3 ಬಂದ ನನ್ನ ಕನಸು ಪುತ್ತೂರು. ರಸ್ತೆಗಳು ಬರ್ತಾ ಇರ್ತದೆ, ರಸ್ತೆಗಳು ಹೋಗ್ತಾ ಇರ್ತದೆ, ಅದರದ್ದು ನನ್ನ side motto, agenda, main agenda ನಂದು ಇದು 3 ಇರುವಂಥದ್ದು. ಅದು ಮೂರನ್ನು ನನ್ನ ಕಲ್ಪನೆಗಳೇನಿದೆ ಮಹಾಲಿಂಗೇಶ್ವರನ ದಯದಲ್ಲಿ ಖಂಡಿತ ಅದನ್ನು ಮಾಡಿ ತೀರಿಸ್ತೇನೆ ಅಂತ ನನಗೆ ಧೈರ್ಯ ಇದೆ, ಅದನ್ನು ಮಾಡಿ ತೀರಿಸ್ತೇನೆ.